ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯಗಳು. ನಾವು ಕಳೆದ ತರಗತಿಯಲ್ಲಿ ಇತಿಹಾಸದ ಅರ್ಥ, ಇತಿಹಾಸದ ವ್ಯಾಖ್ಯಾನ, ಇತಿಹಾಸ ಅಂತಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಹಾಗಾದ್ರೆ ಈ ಇತಿಹಾಸ ರಚನಾಕಾರರ ಬಗ್ಗೆ ನಾವು ನೋಡಿದಾಗ ಇತಿಹಾಸಕಾರರು ಅಂತಂದ್ರೆ ಯಾರು, ಇತಿಹಾಸಕಾರರು ಯಾರು ಅಂತ ನೋಡಿದಾಗ ಇತಿಹಾಸ ರಚಿಸುವವರನ್ನ ಇತಿಹಾಸಕಾರರು ಎನ್ನುವರು. ಅಂದ್ರೆ ಇತಿಹಾಸವನ್ನ ಬರೆಯೋರ್ನ, ಅದ್ರ ಬಗ್ಗೆ ಅಧ್ಯಯನ ಮಾಡೋರ್ನ, ಇವ್ರನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಇತಿಹಾಸಕಾರರು ಅಂತ ಬಿಟ್ಟು ಕರಿತಾ ಹೋಗ್ತೀವಿ. ಈ ಇತಿಹಾಸವನ್ನ ರಚನೆ ಮಾಡೋದಕ್ಕೆ ಏನ್ ಬೇಕು? ಇತಿಹಾಸನ ಎಲ್ಲರೂ ಬರೆಯೋದಕ್ಕಾಗಲ್ಲ, ಅದಕ್ಕೆ ಅವರದೇ ಆದಂತಹ ಒಂದು ನಿಯಮಗಳಿರ್ತಾ ಹೋಗುತ್ತೆ. ಇತಿಹಾಸ ನಾವು ಈಗ ಇಲ್ಲಿ ಒಂದು ಅರಮನೆ ಇತ್ತು ಅಂತಂದ್ರೆ ಅದನ್ನ ಯಾರು ಕೂಡ ಒಪ್ಕೊಳ್ಳಲ್ಲ, ಅದಕ್ಕೆ ಅವರದೇ ಆದಂತಹ ನಿಯಮಗಳಿರುತ್ತೆ. ಆ ನಿಯಮಗಳನ್ನ ಪಾಲಿಸ್ಬಿಟ್ಟು ಅದನ್ನೆಲ್ಲ ಅಧ್ಯಯನ ಮಾಡಿಬಿಟ್ಟು ಅಲ್ಲಿ ಅರಮನೆ ಇತ್ತು, ಆ ಯಾವ ರಾಜ ಆಳ್ವಿಕೆ ಮಾಡ್ದ, ಅವಕ್ಕೆ ಏನೇನ್ ಬೇಕು, ಇವನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಏನ್ ಬೇಕು ಅಂದ್ರೆ ಆಧಾರಗಳು ಬೇಕು. ಇತಿಹಾಸದ ರಚನೆಗೆ ಏನ್ ಬೇಕು ಅಂತಂದ್ರೆ ಆಧಾರಗಳು ಬೇಕು. ಆಧಾರಗಳು ಅಂತಂದ್ರೆ ಆಧಾರವಿಲ್ಲದೆ ಇತಿಹಾಸವಿಲ್ಲ. ಫಸ್ಟೇ ಹೇಳ್ಬಿಟ್ಟಿದ್ದಾರೆ, ಆಧಾರವಿಲ್ಲದೆ ಇತಿಹಾಸ ಇಲ್ಲ, ರಚನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಆಧಾರ ಅನ್ನೋದು ಇರಲೇಬೇಕು. ಹಾಗಾದ್ರೆ ಆಧಾರ ಅಂತಂದ್ರೆ ಏನು? ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳಿಗೆ ಆಧಾರ ಎನ್ನುವರು. ಚರಿತ್ರೆಯ ರಚನೆ ನಿಮ್ಗೆ ಹೇಳಿದ್ದೀನಿ, ಇತಿಹಾಸ ಅನ್ನೋದು ಸಂಸ್ಕೃತ ಪದ, ಚರಿತ್ರೆ ಅನ್ನೋದು ಕನ್ನಡ ಪದ. ಚರಿತ್ರೆಯ ರಚನೆಗೆ ಅಂದ್ರೆ ಇತಿಹಾಸವನ್ನ ರಚನೆ ಮಾಡೋದಕ್ಕೆ ಬೇಕಾಗಿರುವಂತಹ ಮೂಲ ಸಾಮಗ್ರಿಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಆಧಾರ ಅಂತ ಹೇಳ್ಬಿಟ್ಟು ಕರೀತಾ ಹೋಗ್ತೀವಿ. ಈ ಆಧಾರಗಳಲ್ಲಿ ನಾವು ಎರಡು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಆಧಾರದಲ್ಲೂ ಕೂಡ ನಾವು ವಿಭಾಗಿಸ್ತಾ ಹೋಗ್ತೀವಿ, ಎಲ್ಲದನ್ನೂ ಕೂಡ ಆಧಾರನೇ. ಆ ಆಧಾರನ ಡಿವೈಡ್ ಮಾಡ್ತಾ ಹೋಗ್ತೀವಿ. ಯಾವ ರೀತಿ ಡಿವೈಡ್ ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಆಧಾರಗಳಲ್ಲಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳಂದ್ರೆ ಸಾಹಿತ್ಯ ಆಧಾರಗಳು, ಪ್ರಕ್ತಾನ ಆಧಾರಗಳು ಅಥವಾ ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳು ಅಂತಂದ್ರೆ ಏನು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಪ್ರಾಕ್ತನ ಆಧಾರಗಳು ಅಂತಂದ್ರೂ ಅಷ್ಟೇ ಮುಂದಿನ ತರಗತಿಯಲ್ಲಿ ತಿಳ್ಕೊಂತ ಹೋಗೋಣ. ಈಗ ಭಾಗಗಳನ್ನ ಹೇಗೆ ವಿಭಾಗಿಸಿದೀವಿ ಅನ್ನೋದನ್ನ ನೋಡ್ತಾ ಹೋಗೋಣ. ಅಂತಂದ್ರೆ ಆಧಾರಗಳನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ, ಸಾಹಿತ್ಯ ಆಧಾರಗಳು ಮತ್ತೊಂದು ಪ್ರಾಕ್ತನ ಆಧಾರಗಳು ಅಥವಾ ಪುರಾತತ್ವ ಆಧಾರಗಳು. ಮತ್ತೆ ಸಾಹಿತ್ಯ ಆಧಾರವನ್ನ ಎರಡು ವಿಧಗಳಾಗಿ ವಿಂಗಡಿಸ್ತಾ ಹೋಗ್ತೀವಿ. ಮತ್ತೆ ಸಾಹಿತ್ಯ ಆಧಾರಗಳಲ್ಲಿ ವಿಭಾಗಗಳನ್ನ ನೋಡ್ತೀವಿ, ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಮತ್ತೆ ಲಿಖಿತ ಸಾಹಿತ್ಯದಲ್ಲಿ ಎರಡು ವಿಧಾನ ನೋಡ್ತಾ ಹೋಗ್ತೀವಿ, ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ. ಅದೇ ತರ ಮೌಖಿಕ ಸಾಹಿತ್ಯದ ಮತ್ತೆ ವಿಧಗಳನ್ನ ನೋಡ್ತಾ ಹೋಗ್ತೀವಿ. ಅವೇನೇನು ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಹೋಗೋಣ. ಲಿಖಿತ ಸಾಹಿತ್ಯದಲ್ಲಿ ಎರಡು ವಿಧ, ದೇಶೀಯ ಸಾಹಿತ್ಯ ಮತ್ತೆ ವಿದೇಶಿಯ ಸಾಹಿತ್ಯ ಅಂತ ಹೇಳ್ಬಿಟ್ಟು ಬರುತ್ತೆ. ಅದಾದ್ಮೇಲೆ ಮೌಖಿಕ ಸಾಹಿತ್ಯದಲ್ಲಿ ಮೂರು ವಿಧ ಬರ್ತಾ ಹೋಗುತ್ತೆ. ಯಾವ್ಯಾವ ಅಂತಂದ್ರೆ ಲಾವಣಿಗಳು, ಐತಿಹ್ಯಗಳು, ಜನಪದ. ಲಾವಣಿಗಳು, ಐತಿಹ್ಯಗಳು, ಜನಪದಗಳು. ಇಷ್ಟು ಯಾವುದಕ್ಕೆ ಸಂಬಂಧಪಟ್ಟಿರೋದು ಅಂತಂದ್ರೆ ಸಾಹಿತ್ಯ ಆಧಾರಗಳಿಗೆ ಸಂಬಂಧಪಟ್ಟಿರೋದು. ಇಲ್ಲಿಗೆ ಕೊನೆ ಆಗ್ತಾ ಹೋಗುತ್ತೆ. ಮೌಖಿಕ ಸಾಹಿತ್ಯದಲ್ಲಿ ಮೂರು ವಿಧ, ಲಾವಣಿಗಳು, ಐತಿಹ್ಯಗಳು, ಜನಪದ. ಈಗ ನೆಕ್ಸ್ಟ್ ಪ್ರಕ್ತಾನ ಆಧಾರ. ಆಧಾರಗಳಲ್ಲಿ ಎರಡನೇ ವಿಧವಾದಂತಹ ಪ್ರಕ್ತಾನ ಆಧಾರದಲ್ಲಿ ನಾವು ಮೂರು ವಿಧವನ್ನ ನೋಡ್ತಾ ಹೋಗ್ತೀವಿ. ಪ್ರಕ್ತಾನ ಆಧಾರ ಅಥವಾ ಪುರಾತತ್ವ ಆಧಾರ ಅಂತ ಹೇಳಿ ಕರೀತಾರೆ. ಮೂರು ವಿಧ ಅಂದ್ರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಇದ್ಯಾಕೆ ಈ ತರ ಅವಶೇಷಗಳು ಅಂತ ಬರ್ದಿದ್ದಾರೆ?
ಅಂತಂದ್ರೆ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಇತರ ಅವಶೇಷಗಳನ್ನು ಕೂಡ ಸೇರಿಸಿದ್ದಾರೆ. ಆದರೆ 8ನೇ ತರಗತಿ ಪಠ್ಯಪುಸ್ತಕದಲ್ಲಿ ಮೂರು ವಿಧ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ: ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು. ಇಷ್ಟನ್ನ ಕಂಪ್ಲೀಟ್ ಆಗಿ ನಾವು ತಿಳ್ಕೊಂಡಾಗ ನಮಗೆ ಸುಲಭವಾಗಿ ಅರ್ಥ ಆಗ್ಬೇಕು ಅಂತಂತಂದ್ರೆ ಈ ಇತಿಹಾಸದ ಆಧಾರದ ಚಾರ್ಟ್ ಬೇಕು. ನಿಮಗೆ ಇತಿಹಾಸ ಅಂದ್ರೆ ಏನು ಅಂತ ಗೊತ್ತು, ಇತಿಹಾಸಕಾರರು ಅಂದ್ರೆ ಏನು ಅಂತ ಗೊತ್ತು, ಇತಿಹಾಸದ ಪಿತಾಮಹ ಯಾರು ಅಂತ ಗೊತ್ತು, ಅದನ್ನ ಬರೆದವರು ಯಾರು ಅಂತ ಕೂಡ ಗೊತ್ತು, ಅದನ್ನ ಮೊದಲು ಯಾವ ದೇಶದವರು ಬರೆಯೋದಕ್ಕೆ ಸ್ಟಾರ್ಟ್ ಮಾಡೋದು ಅಂತ ಕೂಡ ಗೊತ್ತು. ಅದೇ ತರ ಆಧಾರ ಅಂದ್ರೆ ಏನು ಅಂತ ಗೊತ್ತಿದೆ ಅಲ್ವಾ? ಅಂತಂದ್ರೆ ಇತಿಹಾಸ ರಚನೆಗೆ ಆಧಾರ ಇಲ್ಲದ ರಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ರಚನೆಗೆ ಬೇಕಾಗಿರುವ ಮೂಲ ಸಾಮಗ್ರಿಗೆ ಆಧಾರ ಅಂತ ಹೇಳಿ ಕರಿತಾ ಹೋಗ್ತೀವಿ. ಈ ಇತಿಹಾಸದ ಆಧಾರಗಳನ್ನ ಚಾರ್ಟಲ್ಲಿ ನೋಡಿದಾಗ ಈ ಆಧಾರಗಳಲ್ಲಿ ಎರಡು ವಿಧ ಬರುತ್ತೆ. ಯಾವ್ಯಾವುದು? ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು ಅಥವಾ ಪ್ರಕ್ತಾನ ಆಧಾರಗಳು ಅಂತ ಹೇಳ್ಬಿಟ್ಟು. ಈ ಸಾಹಿತ್ಯ ಆಧಾರಗಳನ್ನ ಮಾತ್ರ ನಾವು ನೋಡಿದಾಗ ಹೋದಾಗ ಈ ಸಾಹಿತ್ಯ ಆಧಾರವನ್ನ ಎರಡು ವಿಧಗಳಾಗಿ ವಿಂಗಡಿಸ್ತೀವಿ: ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಮತ್ತೆ ಲಿಖಿತ ಸಾಹಿತ್ಯದಲ್ಲಿ ಎರಡು ವಿಧವನ್ನ ನೋಡ್ತಾ ಹೋಗ್ತೀವಿ, ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ ಅಂತ ಬಿಟ್ಟು ನೋಡ್ತಾ ಹೋಗ್ತೀವಿ. ಮೌಖಿಕ ಸಾಹಿತ್ಯದಲ್ಲಿ ಮೂರು ವಿಧವನ್ನ ನೋಡ್ತೀವಿ. ಯಾವ್ಯಾವ ಅಂತಂದ್ರೆ ಲಾವಣಿಗಳು, ಐತಿಹ್ಯಗಳು, ಜನಪದ. ಇಷ್ಟು ಸಾಹಿತ್ಯ ಆಧಾರಗಳಿಗೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಪುರಾತತ್ವ ಆಧಾರಗಳು ಅಥವಾ ಪ್ರಕ್ತಾನ ಆಧಾರಗಳಲ್ಲಿ ನಾವು ಮೂರು ವಿಧವನ್ನ ನೋಡ್ತೀವಿ. ಚಾರ್ಟ್ ಅಲ್ಲಿ ನಾಲ್ಕು ಕೊಟ್ಟಿದ್ದಾರೆ: ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಇತರ ಅವಶೇಷಗಳು. ಈ ಚಾರ್ಟ್ ಅನ್ನು ನೋಡಿದಾಗ ನಿಮಗೆ ಎಲ್ಲ ಕಂಪ್ಲೀಟ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಆಧಾರಗಳಲ್ಲಿ ಎರಡು ವಿಧ: ಸಾಹಿತ್ಯ ಆಧಾರ, ಪುರಾತತ್ವ ಆಧಾರ. ಸಾಹಿತ್ಯ ಆಧಾರವನ್ನ ನೋಡಿದಾಗ ಸಾಹಿತ್ಯ ಆಧಾರದಲ್ಲಿ ಎರಡು ವಿಧ: ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ಮತ್ತೆ ಎರಡು ವಿಧ ಬರುತ್ತೆ: ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಮತ್ತೆ ಮೂರು ವಿಧ ಬರುತ್ತೆ: ಲಾವಣಿಗಳು, ಐತಿಹ್ಯಗಳು, ಜನಪದ. ನೆಕ್ಸ್ಟ್ ಪುರಾತತ್ವ ಆಧಾರಗಳಿಗೆ ಬಂದಾಗ ನಾವು ಮೂರು ವಿಧವನ್ನ ನೋಡ್ತೀವಿ. ಚಾರ್ಟ್ ಅಲ್ಲಿ ನಾಲ್ಕನ್ನ ಕೊಟ್ಟಿದ್ದಾರೆ: ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಇತರ ಅವಶೇಷಗಳು. ಇದನ್ನ ಕಂಪ್ಲೀಟ್ ಆಗಿ ಚಾರ್ಟ್ ಅಲ್ಲಿ ನೋಡ್ಕೊಂಡಾಗ ನಾವು ಮುಂದಿನ ತರಗತಿಯಲ್ಲಿ ಸಾಹಿತ್ಯ ಆಧಾರ ಅಂತಂದ್ರೆ ಏನು, ಸಾಹಿತ್ಯ ಆಧಾರದಲ್ಲಿ ಬರುವಂತಹ ಲಿಖಿತ ಸಾಹಿತ್ಯ ಅಂದ್ರೇನು, ಮೌಖಿಕ ಸಾಹಿತ್ಯ ಅಂದ್ರೇನು, ಒಂದೊಂದು ಕೂಡ ಒಂದೊಂದು ಹಂತವನ್ನ ನೋಡ್ತಾ ಹೋಗೋಣ. ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಮುಂದಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ನನ್ನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.